ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್. ಇವತ್ತು ಸಂಚಾರ ನಿಯಮವನ್ನು ಪಾಲಿಸುವುದರ ಬಗ್ಗೆ ನನ್ನ ಅನಿಸಿಕೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಮಾಡ್ತೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ share, like, comment and subscribe ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೈಕ್ನವರು ದಯವಿಟ್ಟು ಹೆಲ್ಮೆಟ್ ಧರಿಸದೆ ರೈಡ್ ಮಾಡಬೇಡಿ. ಲೋಕಲ್ ಓಕೆ, ಬಟ್ ದೂರ ದೂರ ಹೋಗುವಾಗ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಲೇಬೇಕು. ಹಾಗೆ ಬೈಕ್ನವರು ಹೈವೇದಲ್ಲಿ ಹೋಗುವಾಗ ಎಲ್ಲೆಂದರಲ್ಲಿ ಹೋಗ್ತಾ ಇರ್ತಾರೆ, ಆಚೆ ರೈಟ್ ಸೈಡಲ್ಲಿ, ಮಿಡಲ್. ಆವಾಗ ಹೈವೇ ಆದ್ದರಿಂದ ಫೋರ್ ವೀಲರೆಲ್ಲ ತುಂಬ ಸ್ಪೀಡಲ್ಲಿ ಬರ್ತಾ ಇರ್ತಾರೆ. ಜಸ್ಟ್ ಟಚ್ ಆದರೂ ಸಾಕು, ಬೈಕ್ನವ್ರು ಕಂಟ್ರೋಲ್ ಸಿಗದೆ ಬಿದ್ದೋಗ್ತಾರೆ. ಸೊ ಅದರಿಂದ ಬೈಕ್ನವ್ರು ಆದಷ್ಟು ಲೆಫ್ಟ್ ಸೈಡಲ್ಲಿ ವೈಟ್ ಲೈನ್ ಇರುತ್ತಲ್ಲ, ಅದರ ಆಚೆನೇ ಆದಷ್ಟು ಹೋಗ್ಲಿಕ್ಕೆ ಟ್ರೈ ಮಾಡಿ. ಇದರಿಂದ ರೋಡಲ್ಲಿ ಸಂಚರಿಸುವ ಉಳಿದ ವಾಹನಗಳಿಗೂ ತುಂಬ ಅನುಕೂಲ ಆಗುತ್ತೆ. ಸೊ ಬೈಕ್ನವರು ಈಚೆ ರೈಟ್ ಸೈಡಲ್ಲಿ, ಮಿಡ್ಲು, ಆಚೆ ಈಚೆ ಎಲ್ಲ ಹೋಗೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ಈ ತಿರುವುಗಳಿದ್ದಲ್ಲಿ ಇಂಡಿಕೇಟರ್ನ ಕಂಪಲ್ಸರಿ ಯೂಸ್ ಮಾಡಿ. ಇಂಡಿಕೇಟ್ರು ತುಂಬ ಪ್ರಾಮುಖ್ಯ ವಹಿಸ್ತದೆ ರಸ್ತೆ ನಿಯಮದಲ್ಲಿ. ಲೆಫ್ಟ್ ಹೋಗುವಾಗ ಲೆಫ್ಟ್ ಇಂಡಿಕೇಟರ್ನ ಕಡ್ಡಾಯವಾಗಿ ಹಾಕಿಯೇ ಹೋಗಿ, ರೈಟಿಗೆ ರೈಟ್ ಇಂಡಿಕೇಟ್ರ್ ಯೂಸ್ ಮಾಡಿ. ಒಂದು ವೇಳೆ ಇಂಡಿಕೇಟರ್ ಕೆಟ್ಟು ಹೋಗಿದ್ರು ಕೈಯನ್ನು ಯೂಸ್ ಮಾಡಿ. ಆವಾಗ ಹಿಂದೆ ಬರುವವರಿಗೆ ಕನ್ಫರ್ಮ್ ಆಗುತ್ತೆ, ಹಾಂ, ಇವರು ಇತ್ತ ಕಡೆನೇ ಹೋಗ್ತಾರೆ, ಇತ್ತ ಕಡೆನೇ ಹೋಗ್ತಾರೆ, ಅವರು ಅವಾಯ್ಡ್ ಮಾಡ್ಕೋತಾರೆ. ನೀವು ಸಡನ್ ಆಗಿ ತಿರ್ಸಿದ್ರೆ ಅವರು ಒಂದು ವೇಗದಲ್ಲಿ ಬರ್ತಾ ಇರ್ತಾರೆ, ಅವರಿಗೂ ಕಂಟ್ರೋಲ್ ತಪ್ಪತ್ತೆ, ಆಮೇಲೆ ನಿಮಗೂ ಟಚ್ ಆಗುತ್ತೆ, ಮುಂದೆ ಅವಘಡ ಸಂಭವಿಸುತ್ತೆ. ಸೊ ಆದಷ್ಟು ಬೈಕ್ನವರಂತೂ ತುಂಬ ಕೇರ್ಫುಲ್ಲಾಗಿ ಜರ್ನಿ ಮಾಡಿ.
ಇನ್ನು ಕಾರ್ನವರು ಸೀಟ್ ಬೆಲ್ಟನ್ನು ಕಡ್ಡಾಯವಾಗಿ ಹಾಕಿ. ಕಾರ್ನವರು ಅಷ್ಟೇ, ಕಾರು, ಫೋರ್ ವೀಲರ್ ಯಾವುದೇ ಆಗಲಿ, ಇಂಡಿಕೇಟ್ರನ್ನು ಕಂಪಲ್ಸರಿ ಯೂಸ್ ಮಾಡಿ. ಇಂಡಿಕೇಟ್ರ್ ಯೂಸ್ ಮಾಡಿದ್ದು ತುಂಬ ಒಳ್ಳೆ ಕೆಲಸ. ಈಗ ನೋಡಿ, ಈಗ ಬೈಕ್ನವರೊಬ್ರು ಹೋಗ್ತಾ ಇದ್ದಾರೆ ನೋಡಿ, ಆ ಲೈನು ಕರೆಕ್ಟು ಬೈಕ್ನವರು ಅಂದರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಬಟ್ ಮತ್ತೆ ಇನ್ನೊಂದು, ರಾಂಗ್ ಸೈಡ್ ಹೋಗೋರು ಆದಷ್ಟು ರಾಂಗ್ ರೂಟನ್ನು ಯೂಸ್ ಮಾಡೋದು ಅವಾಯ್ಡ್ ಮಾಡಿ ಹೈವೇದಲ್ಲಿ. ಸರ್ವಿಸ್ ರೋಡಲ್ಲೆಲ್ಲ ಓಕೆ, ತೊಂದರೆ ಇಲ್ಲ. ಬಟ್ ಹೈವೇದಲ್ಲಿ ರಾಂಗ್ ಸೈಡ್ ಹೋಗೋದನ್ನು ಕಂಪ್ಲೀಟ್ ನಿಲ್ಲಿಸಿ. ಇದರಿಂದ ಎಲ್ಲ ವಾಹನ ಚಾಲಕರಿಗೂ ಕಿರಿಕಿರಿ ಈ ರಾಂಗ್ ಸೈಡ್ ನಾವು ಹೋಗೋದು. ಒಂದು 10 ಮೀಟ್ರು, 20 ಮೀಟ್ರು, 50 ಮೀಟ್ರ್ ಒಳಗೆ ಓಕೆ. ಬಟ್ ಜಾಸ್ತಿ ಎಲ್ಲ ಇದ್ದರೆ ದಯವಿಟ್ಟು ರಾಂಗ್ ಸೈಡಲ್ಲಿ ಹೋಗ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ನಿಮ್ಮದು ಪೆಟ್ರೋಲ್ ಖರ್ಚಾದರೂ ಅಡ್ಡಿಲ್ಲ, ನೀವು ನಿಮ್ಮದು ಯೂ ಟರ್ನ್ ಎಲ್ಲಿದೆ ಅಲ್ಲೇ ಹೋಗಿ ತಿರ್ಸ್ಕೊಂಡು ನಿಮ್ಮ ಪ್ಲೇಸಿಗೆ ನೀವು ಹೋಗಿ. ರಾಂಗ್ ಸೈಡ್ ಯೂಸ್ ಮಾಡಬೇಡಿ ದಯವಿಟ್ಟು. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಫೋರ್ ವೀಲರ್ ಅವರು ಓವರ್ಟೇಕ್ ಗಿಲ್ಟೇಕ್ ಮಾಡುವಾಗ ನೀವು ಯಾವ ಕಡೆ ಓವರ್ಟೇಕ್ ಮಾಡ್ತೀರಾ ಆ ಕಡೆ ಇಂಡಿಕೇಟರ್ ಹಾಕಿ ಓವರ್ಟೇಕ್ ಮಾಡಿ. ಮತ್ತೆ ಮುಂದೆ ಹೋಗಿ ಮತ್ತೆ ನಿಮ್ಮ ಕಡೆ ಇಂಡಿಕೇಟರ್ ಹಾಕಿ ಬಂದು ಮತ್ತೆ ಆಫ್ ಮಾಡ್ಕೊಂಡು ಹೋಗಿ. ಇಂಡಿಕೇಟರ್ನ ಜಾಸ್ತಿ ಯೂಸ್ ಮಾಡಿ. ಯಾಕಂದರೆ ಈ ಜೀವನ ಈ ತನಕ ಇಲ್ಲಿ ತನಕ ಬೆಳೆಯೋಕ್ಕೆ ತುಂಬ ಕಷ್ಟಪಟ್ಟಿರ್ತೇವೆ, ಆದರೆ ಹೋಗಲಿಕ್ಕೆ ಕ್ಷಣ ಮಾತ್ರ ಸಾಕು. ಸೊ ಆದ್ದರಿಂದ ಆದಷ್ಟು ಕೇರ್ಫುಲ್ಲಾಗಿ ಲೈಫನ್ನು ಲೀಡ್ ಮಾಡಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ಗೌರೀಶ್. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಜೈ ಶ್ರೀರಾಮ್.